ಅವನ್ ಏಜೆಂಟ್ ಇರಲಿ ಯಾವನಾರು ಇರಲಿ ಎರಡು ನಿಮಿಷ ಕಿತ್ತು ಒಗಸ್ತೀವಿ ನಾವು.
ಸರ್, ಖಾಸಗಿ ಖಾಸಗಿ
ಆ
ಖಾಸಗಿ ಶಾಲಾ ಶಿಕ್ಷಣ
ಶಾಲೆಗಳು ಆಗಸ್ಟ್ ಹದಿನೈದನೇ ತಾರೀಕು ಕರಾಳ ದಿನ ಆಚರಣೆ ಆಚರಣೆ ಮಾಡ್ತೀವಿ ಅಂತ ಇದು
ಅವರು ನಾನು ನೋಡಿದೆ ಅವ್ರ ಬೇಡಿಕೆಗಳು ಏನಿದಾವೆ ಅಂತ ಹೇಳಿ ಅದನ್ನ ನಾಳೆ I think ಅವರಿಗೆ ಟೈಮ್ ಕೂಡ ಕೊಟ್ಟಿದೆ. ಅಂದ್ರೆ ಅವರು ಅಸೋಸಿಯೇಷನ್ ಅವರಿಗೆಲ್ಲ ನಮ್ಮ ಇಲಾಖೆಯಿಂದ ಯಾವ್ರಿಗೆ ಏನೇನು ಸಹಕಾರ ಬೇಕೋ ನಾವು ಮಾಡ್ತೀವಿ. ಕನ್ನಡ ಅದು ಪ್ರಜಾಪ್ರಭುತ್ವದಲ್ಲಿ ನಾನು ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಅವ್ರ ಏನ್ ಸಮಸ್ಯೆ ಇದೆ ಅವ್ರಿಗೇನಾದ್ರು ನಾವು ಸ್ಪಂದನೆ ಮಾಡ್ತಕ್ಕಂಥದ್ದು. ಹೋದ ವರ್ಷನೂ ಕೂಡ ಒಂದು ವರ್ಷಕ್ಕೆ ಲೀನಿಯನ್ಸ್ ಕೊಟ್ಟಿದ್ವಿ, ಇದೆಲ್ಲ ಇರ್ತದೆ. ಅವ್ರು ಏನ್ ಬೇಡಿಕೆಗಳನ್ನ ಇಡ್ತಾರೆ ನಾಳೆ ಅವರು ಮತ್ತೆ ಈವನ್ ನಮ್ಮ ಸರ್ಕಾರಿ ಟೀಚರ್ಸ್ ಕೂಡ ಒಂದು ನಾಳೆ ಸಮಯ ನಿಗದಿಪಡಿಸಿದೆ.
ಶಿಕ್ಷಣ ಸಚಿವರಿಗೆ ಹಲವು ಬಾರಿ ಮನವಿ ಕೊಟ್ಟಿದ್ರು, ಆದ್ರೆ ಯಾವುದೇ ಸ್ಪಂದನೆ ಕೊಡ್ತಾ ಇಲ್ಲ.
ನೋಡ
ಜೊತೆಗೆ ಪುನರ್ ನಿರ್ಮಾಣದಲ್ಲಿ ಸ್ವತಂತ್ರ ಇಲ್ಲ ಅಂತ ಹೇಳ್ತೀವಿ
ನೋ ನೋ ಸ್ಪಂದನೆ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ. ಸ್ಪಂದನೆ ಸ್ಪಂದನೆ ಅಂದ್ರೆ ಏನು? ಅವ್ರು ಕೇಳ್ತಕ್ಕಂಥದ್ದು ಆಗಬೇಕು. ಕೇಳ್ತಕ್ಕಂಥದ್ದು ಕಾನೂನಲ್ಲಿ ಇಡೀ ರಾಜ್ಯಮಟ್ಟದಲ್ಲಿ ಕಾನೂನು ಬದಲಾವಣೆ ಆಗ್ಬೇಕು. ಕಾನೂನು ಬದಲಾವಣೆ ಆಗ್ಬೇಕಂದ್ರೆ ನಾನು ಒಬ್ಬನೇ ಕುತ್ಕೊಂಡು ಮಾಡೋಕ್ಕಾಗಲ್ಲ. ರಾಜ್ಯ ಸರ್ಕಾರದಲ್ಲಿ ಕೆಲವು ತೀರ್ಮಾನ ತಗೊಳ್ತವೆ. ಅವ್ರು ಕೇಳಿರೋದು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅವ್ರ ಕೈಲೂ ಕೂಡ ಮಾತುಕತೆಗೆ ಯಾಕೆ ಕರೀತಾರೆ? ಇದಕ್ಕೆ ಕರೆಯೋದು, ಕರೆದು ಮಾತುಕತೆ ಮಾಡ್ತಕ್ಕಂಥದ್ದು. ಆಯ್ತು, ಒಂದ್ ನಿಮಿಷ. ಈಗ ಸೆವೆಂತ್ ಪೇ ಆಯೋಗ ಯಾರು ಮಾಡಿದ್ರಂತೆ? ಅದು ಶಿಕ್ಷಕರ ಪರವಾಗಿ ನಾವ್ಯಾರು ನಿಲ್ಲಿಲ್ಲ. ನಲವತ್ತು ಪರ್ಸೆಂಟ್ ರಾಜ್ಯದಲ್ಲಿ ಇರ್ತಕ್ಕಂಥ ನೌಕರರು, ನಲವತ್ತು ಪರ್ಸೆಂಟ್ ನೌಕರರು they are in my department. ಅವ್ರ ಕಾಳಜಿ ಇರೋದ್ರಿಂದ ನಾನು ಒಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ ಅಂತ.
ಸರ್.
ಈ ಎಲ್ಲದೂ ಕೂಡ ಹಂತ ಹಂತವಾಗಿ ತಗೊಂಡು ಹೋಗ್ತಕ್ಕಂಥ.
ಶಿಕ್ಷಕರು ಶಿಕ್ಷಕರ ನೇಮಕಾತಿಯಲ್ಲಿ ಒಂದಿಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿ ಒಂದಿಷ್ಟು ಪ್ರತಿಭಟನೆದಲ್ಲೂ ಮಾಡ್ತಾ ಇದ್ದಾರೆ.
ಯಾರು ಹೇಳಿದ್ರು? ಏನು ಏನ
ಜಿಲ್ಲಾ ಮಟ್ಟದಲ್ಲೂ ಕೂಡ ಪ್ರತಿಭಟನೆಗಳು ಶಿಕ್ಷಕರ ನೇಮಕಾತಿಯಲ್ಲಿ ವಿಚಾರ ವರ್ಗಾವಣೆ ವರ್ಗಾವಣೆ ಮತ್ತೆ
ಏನಿಲ್ಲಲ್ಲ ನಿಮ್ಮ ಖಾತೆ ವರ್ಗಾವಣೆ. ಸಿ, ನಾನು ವರ್ಗಾವಣೆ ಮಾಡೋದೇ ಇಲ್ಲ. ಅದೆಲ್ಲ ಕೌನ್ಸಿಲ್ ಅಲ್ಲಿ ನಡೆಯುತ್ತೆ. That is all wrong. ನಿಮಗೆ ಬರೋದು ಇನ್ಫಾರ್ಮೇಶನ್ ರಾಂಗ್. ಅದು ಇನ್ಫಾರ್ಮೇಶನ್ ಯಾಕೆಂದ್ರೆ ನಾವು ಮಾಡೋದೇ ಇಲ್ಲ. ಎಲ್ಲ ಎವ್ರಿಥಿಂಗ್ ಗೋಸ್ ಆನ್. ಆದ್ರೆ ಅವನ್ ಏಜೆಂಟ್ ಇರ್ಲಿ ಯಾವನಾರು ಇರ್ಲಿ ಎರಡು ನಿಮಿಷ ಕಿತ್ತು ಒಗಸ್ತೀವಿ ನಾವು.
ಸರ್, ಖಾಸಗಿ
ಆ
ಖಾಸಗಿ ಶಾಲಾ ಶಿಕ್ಷಣ
ಶಾಲೆಗಳು ಆಗಸ್ಟ್ ಹದಿನೈದನೇ ತಾರೀಕು ಕರಾಳ ದಿನ ಆಚರಣೆ ಆಚರಣೆ ಮಾಡ್ತೀವಿ ಅಂತ ಇದು
ಅವರು ನಾನು ನೋಡಿದೆ ಅವ್ರ ಬೇಡಿಕೆಗಳು ಏನಿದಾವೆ ಅಂತ ಹೇಳಿ ಅದನ್ನ ನಾಳೆ I think ಅವರಿಗೆ ಟೈಮ್ ಕೂಡ ಕೊಟ್ಟಿದೆ. ಅಂದ್ರೆ ಅವರು ಅಸೋಸಿಯೇಷನ್ ಅವರಿಗೆಲ್ಲ ನಮ್ಮ ಇಲಾಖೆಯಿಂದ ಯಾವ್ರಿಗೆ ಏನೇನು ಸಹಕಾರ ಬೇಕೋ ನಾವು ಮಾಡ್ತೀವಿ. ಕನ್ನಡ ಅದು ಪ್ರಜಾಪ್ರಭುತ್ವದಲ್ಲಿ ನಾನು ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಅವ್ರ ಏನ್ ಸಮಸ್ಯೆ ಇದೆ ಅವ್ರಿಗೇನಾದ್ರು ನಾವು ಸ್ಪಂದನೆ ಮಾಡ್ತಕ್ಕಂಥದ್ದು. ಹೋದ ವರ್ಷನೂ ಕೂಡ ಒಂದು ವರ್ಷಕ್ಕೆ ಲೀನಿಯನ್ಸ್ ಕೊಟ್ಟಿದ್ವಿ, ಇದೆಲ್ಲ ಇರ್ತದೆ. ಅವ್ರು ಏನ್ ಬೇಡಿಕೆಗಳನ್ನ ಇಡ್ತಾರೆ ನಾಳೆ ಅವರು ಮತ್ತೆ ಈವನ್ ನಮ್ಮ ಸರ್ಕಾರಿ ಟೀಚರ್ಸ್ ಕೂಡ ಒಂದು ನಾಳೆ ಸಮಯ ನಿಗದಿಪಡಿಸಿದೆ.
ಶಿಕ್ಷಣ ಸಚಿವರಿಗೆ ಹಲವು ಬಾರಿ ಮನವಿ ಕೊಟ್ಟಿದ್ರು, ಆದ್ರೆ ಯಾವುದೇ ಸ್ಪಂದನೆ ಕೊಡ್ತಾ ಇಲ್ಲ.
ನೋಡ
ಜೊತೆಗೆ ಪುನರ್ ನಿರ್ಮಾಣದಲ್ಲಿ ಸ್ವತಂತ್ರ ಇಲ್ಲ ಅಂತ ಹೇಳ್ತೀವಿ.
ನೋ ನೋ ಸ್ಪಂದನೆ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ. ಸ್ಪಂದನೆ ಸ್ಪಂದನೆ ಅಂದ್ರೆ ಏನು? ಅವ್ರು ಕೇಳ್ತಕ್ಕಂಥದ್ದು ಆಗಬೇಕು. ಕೇಳ್ತಕ್ಕಂಥದ್ದು ಕಾನೂನಲ್ಲಿ ಇಡೀ ರಾಜ್ಯಮಟ್ಟದಲ್ಲಿ ಕಾನೂನು ಬದಲಾವಣೆ ಆಗ್ಬೇಕು. ಕಾನೂನು ಬದಲಾವಣೆ ಆಗ್ಬೇಕಂದ್ರೆ ನಾನು ಒಬ್ಬನೇ ಕುತ್ಕೊಂಡು ಮಾಡೋಕ್ಕಾಗಲ್ಲ. ರಾಜ್ಯ ಸರ್ಕಾರದಲ್ಲಿ ಕೆಲವು ತೀರ್ಮಾನ ತಗೊಳ್ತವೆ. ಅವ್ರು ಕೇಳಿರೋದು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅವ್ರ ಕೈಲೂ ಕೂಡ ಮಾತುಕತೆಗೆ ಯಾಕೆ ಕರೀತಾರೆ? ಇದಕ್ಕೆ ಕರೆಯೋದು, ಕರೆದು ಮಾತುಕತೆ ಮಾಡ್ತಕ್ಕಂಥದ್ದು. ಆಯ್ತು, ಒಂದ್ ನಿಮಿಷ. ಈಗ ಸೆವೆಂತ್ ಪೇ ಆಯೋಗ ಯಾರು ಮಾಡಿದ್ರಂತೆ?
ಅದು ಶಿಕ್ಷಕರ ಪರವಾಗಿ ನಾವ್ಯಾರು ನಿಲ್ಲಿಲ್ಲ. ನಲವತ್ತು ಪರ್ಸೆಂಟ್ ರಾಜ್ಯದಲ್ಲಿ ಇರ್ತಕ್ಕಂಥ ನೌಕರರು, ನಲವತ್ತು ಪರ್ಸೆಂಟ್ ನೌಕರರು they are in my department. ಅವ್ರ ಕಾಳಜಿ ಇರೋದ್ರಿಂದ ನಾನು ಒಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ.
ಸರ್, ಶಿಕ್ಷಕ
ಎಲ್ಲದೂ ಕೂಡ ಹಂತ ಹಂತವಾಗಿ ತಗೊಂಡು ಹೋಗ್ತಕ್ಕಂಥ.
ಶಿಕ್ಷಕರ ನೇಮಕಾತಿಯಲ್ಲಿ ಒಂದಿಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿ ಒಂದಿಷ್ಟು ಪ್ರತಿಭಟನೆದಲ್ಲೂ ಮಾಡ್ತಾ ಇದ್ದಾರೆ.
ಯಾರು ಹೇಳಿದ್ರು? ಏನು ಏನ
ಜಿಲ್ಲಾ ಮಟ್ಟದಲ್ಲೂ ಕೂಡ ಪ್ರತಿಭಟನೆಗಳನ್ನ ಶಿಕ್ಷಕರ ನೇಮಕಾತಿಯಲ್ಲಿ ವಿಚಾರ ವರ್ಗಾವಣೆ ವರ್ಗಾವಣೆ ಮತ್ತೆ
ಏನಿಲ್ಲಲ್ಲ ನಿಮ್ಮ ಖಾತೆ ವರ್ಗಾವಣೆ. ಸಿ, ನಾನು ವರ್ಗಾವಣೆ ಮಾಡೋದೇ ಇಲ್ಲ, ಅದೆಲ್ಲ ಕೌನ್ಸಿಲಿಂಗ್ ಅಲ್ಲಿ ನಡೆಯುತ್ತೆ. That is all wrong. ನಿಮಗೆ ಬರೋದು ಇನ್ಫಾರ್ಮೇಶನ್ ರಾಂಗ್. ಅದು ಇನ್ಫಾರ್ಮೇಶನ್ ಯಾಕೆಂದ್ರೆ ನಾವು ಮಾಡೋದೇ ಇಲ್ಲ, ಎಲ್ಲ ಎವ್ರಿಥಿಂಗ್ ಗೋಸ್ ಆನ್. ಆದ್ರೆ ಅವನ್ ಏಜೆಂಟ್ ಇರ್ಲಿ ಯಾವನಾರು ಇರ್ಲಿ ಎರಡು ನಿಮಿಷ ಕಿತ್ತು ಒಗಾಸ್ತೀವಿ ನಾವು.
ಸರ್, ಖಾಸಗಿ ಶಾಲೆಗಳು ಆಗಸ್ಟ್ ಹದಿನೈದನೇ ತಾರೀಕು ಕರಾಳ ದಿನ ಆಚರಣೆ ಆಚರಣೆ ಮಾಡ್ತೀವಿ ಅಂತ ಇದು
ಆ ಅವರು ನಾನು ನೋಡಿದೆ ಅವ್ರ ಬೇಡಿಕೆಗಳು ಏನಿದಾವೆ ಅಂತ ಹೇಳಿ ಅದನ್ನ ನಾಳೆ I think ಅವರಿಗೆ ಟೈಮ್ ಕೂಡ ಕೊಟ್ಟಿದೆ. ಅಂದ್ರೆ ಅವರು ಅಸೋಸಿಯೇಷನ್ ಅವರಿಗೆಲ್ಲ ನಮ್ಮ ಇಲಾಖೆಯಿಂದ ಅವ್ರಿಗೆ ಏನೇನು ಸಹಕಾರ ಬೇಕೋ ನಾವು ಮಾಡ್ತೀವಿ. ಕನ್ನಡ ಅದು ಪ್ರಜಾಪ್ರಭುತ್ವದಲ್ಲಿ ನಾನು ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಅವ್ರ ಏನ್ ಸಮಸ್ಯೆ ಇದೆ ಅವ್ರಿಗೇನಾದ್ರು ನಾವು ಸ್ಪಂದನೆ ಮಾಡ್ತಕ್ಕಂಥದ್ದು. ಹೋದ ವರ್ಷನೂ ಕೂಡ ಒಂದು ವರ್ಷಕ್ಕೆ ಲೀನಿಯನ್ಸ್ ಕೊಟ್ಟಿದ್ವಿ, ಇದೆಲ್ಲ ಇರ್ತದೆ. ಅವ್ರು ಏನ್ ಬೇಡಿಕೆಗಳನ್ನ ಇಡ್ತಾರೆ ನಾಳೆ ಅವರು ಮತ್ತೆ ಈವನ್ ನಮ್ಮ ಸರ್ಕಾರಿ ಟೀಚರ್ಸ್ ಕೂಡ ಒಂದು ನಾಳೆ ಸಮಯ ನಿಗದಿಪಡಿಸಿದೆ.
ಶಿಕ್ಷಣ ಸಚಿವರಿಗೆ ಹಲವು ಬಾರಿ ಮನವಿ ಕೊಟ್ಟಿದ್ರು, ಆದ್ರೆ ಯಾವುದೇ ಸ್ಪಂದನೆ.
ನೋಡ,
ಜೊತೆಗೆ ಪುನರ್ ನಿರ್ಮಾಣದಲ್ಲಿ ಸ್ವತಂತ್ರ ಇಲ್ಲ ಅಂತ ಹೇಳ್ತಾರೆ
ನೋ ನೋ ಸ್ಪಂದನೆ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ. ಸ್ಪಂದನೆ ಸ್ಪಂದನೆ ಅಂದ್ರೆ ಏನು? ಅವ್ರು ಕೇಳ್ತಕ್ಕಂಥದ್ದು ಆಗಬೇಕು. ಕೇಳ್ತಕ್ಕಂಥದ್ದು ಕಾನೂನಲ್ಲಿ, ಇಡೀ ರಾಜ್ಯ ಮಟ್ಟದಲ್ಲಿ ಕಾನೂನು ಬದಲಾವಣೆ ಆಗಬೇಕು. ಕಾನೂನು ಬದಲಾವಣೆ ಆಗ್ಬೇಕಂದ್ರೆ ನಾನು ಒಬ್ಬನೇ ಕುತ್ಕೊಂಡು ಮಾಡೋಕ್ಕಾಗಲ್ಲ. ರಾಜ್ಯ ಸರ್ಕಾರದಲ್ಲಿ ಕೆಲವು ತೀರ್ಮಾನ ತಗೊಳ್ತವೆ. ಅವ್ರು ಕೇಳಿರೋದು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅವ್ರ ಕೈಲೂ ಕೂಡ ಮಾತುಕತೆಗೆ ಯಾಕೆ ಕರೀತಾರೆ? ಇದಕ್ಕೆ ಕರೆಯೋದು, ಕರೆದು ಮಾತುಕತೆ ಮಾಡ್ತಕ್ಕಂಥದ್ದು. ಆಯ್ತು, ಒಂದ್ ನಿಮಿಷ. ಈಗ ಸೆವೆಂತ್ ಪೇ ಆಯೋಗ ಯಾರು ಮಾಡಿದ್ರಂತೆ? ಅದು ಶಿಕ್ಷಕರ ಪರವಾಗಿ ನಾವ್ಯಾರು ನಿಲ್ಲಿಲ್ಲ. ನಲವತ್ತು ಪರ್ಸೆಂಟ್ ರಾಜ್ಯದಲ್ಲಿ ಇರ್ತಕ್ಕಂಥ ನೌಕರರು, ನಲವತ್ತು ಪರ್ಸೆಂಟ್ ನೌಕರರು they are in my department. ಅವ್ರ ಕಾಳಜಿ ಇರೋದ್ರಿಂದ ನಾನು ಒಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ.
ಸರ್. ಶಿಕ್ಷಕ
ಎಲ್ಲದೂ ಕೂಡ ಹಂತ ಹಂತವಾಗಿ ತಗೊಂಡು ಹೋಗ್ತಕ್ಕಂಥ.
ಶಿಕ್ಷಕರ ನೇಮಕಾತಿಯಲ್ಲಿ ಒಂದಿಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿ ಒಂದಿಷ್ಟು ಪ್ರತಿಭಟನೆದಲ್ಲೂ ಮಾಡ್ತಾ ಇದ್ದಾರೆ.
ಯಾರು ಹೇಳಿದ್ರು? ಏನು ಏನ
ಜಿಲ್ಲಾ ಮಟ್ಟದಲ್ಲೂ ಕೂಡ ಪ್ರತಿಭಟನೆಗಳನ್ನ ಶಿಕ್ಷಕರ ನೇಮಕಾತಿಯಲ್ಲಿ ವಿಚಾರ ವರ್ಗಾವಣೆ ವರ್ಗಾವಣೆ ಮತ್ತೆ.
ಏನಿಲ್ಲಲ್ಲ ನಿಮ್ಮ ಖಾತೆ ವರ್ಗಾವಣೆ. ಸಿ, ನಾನು ವರ್ಗಾವಣೆ ಮಾಡೋದೇ ಇಲ್ಲ, ಅದೆಲ್ಲ ಕೌನ್ಸಿಲಿಂಗ್ ಅಲ್ಲಿ ನಡೆಯುತ್ತೆ. That is all wrong. ನಿಮಗೆ ಬರೋದು ಇನ್ಫಾರ್ಮೇಶನ್ ರಾಂಗ್. ಅದು ಇನ್ಫಾರ್ಮೇಶನ್ ಯಾಕೆಂದ್ರೆ ನಾವು ಮಾಡೋದೇ ಇಲ್ಲ.